ಅಣ್ಣ ನಮ್ದೇ ಕರ್ನಾಟಕ ನಮ್ದೇ ಆರ್ ಸಿ ಬಿ ಈ ಸಲ ನಮ್ದೇ ಕಪ್ಪು ಹಾ ಈ ಸಲ ಆರ್ ಸಿ ಬಿ ಫಾರ್ಮಲ್ಲಿ ಇದೆ ಚೆನ್ನೈ ಫಾರ್ಮಲ್ಲಿ ಇಲ್ಲ ವ್ಯಾಪಾರಗಳು ಕಮ್ಮಿ ಇದೆ ಆ ಚೆನ್ನೈ ಟಿ ಶರ್ಟ್ ಅಂತ ಇಲ್ಲ ಇಲ್ಲಣ್ಣ ಒಳ್ಳೆ ಹೋದ ವರ್ಷ ಒಳ್ಳೆ ವ್ಯಾಪಾರ ಆಗಿತಿ ವರ್ಷ ಇಲ್ಲ ನಮ್ಮ ಆರ್ ಸಿ ಬಿ ಸಲ ಗೆದ್ದೆ ಗೆಲ್ಲುತ್ತೆ ಕಪ್ಪು ನಮಗೆ ಕಪ್ಪು ಬೇಕು ಬೇಕು ಹದಿನೆಂಟನೇ ಮ್ಯಾಚ್ ಹದಿನೆಂಟನೇ ಮ್ಯಾಚ್ ನಡೀತಾರೆ ನಮ್ಮದು ಕಪ್ಪು ಗೆದ್ದೆ ಗೆಲ್ತಾರೆ ಟೀಮ್ ಸೂಪರ್ ಆಗೈತಣ್ಣ ಹಾಂ ಈ ಸಲ್ ಹಾಂ ವರ್ಷ ಪೂರ್ತಿ ಇದೆಣ್ಣ ವ್ಯಾಪಾರ ಮೆಟ್ರೋ ಹತ್ರ ವ್ಯಾಪಾರ ಮಾಡ್ತೀವಿ ವರ್ಷ ಪೂರ್ತಿ ಇಲ್ಲೇ ಇರ್ತೀವಿ ವ್ಯಾಪಾರ ಮಾಡಿಕೊಂಡು ಹಾಂ ಹೋದ್ರೆ ಸಹ ಚೆನ್ನಾಗಿತ್ತು ವ್ಯಾಪಾರ ಈ ವರ್ಷ ಚೆನ್ನೈ ಬಾಮಲ್ ಇಲ್ಲ ಅದಕ್ಕೆ ವ್ಯಾಪಾರ ಇಲ್ಲ ಆರ್ ಸಿ ಬಿ ಟಿ ಶರ್ಟ್ ಚೆನ್ನಾಗಿ ಸೇಲ್ ಆಗ್ತಾ ಇದೆ ಚೆನ್ನೈ ಮ್ಯಾಚ್ ಕೇಳೋ ಚೆನ್ನೈ ಟಿ ಶರ್ಟ್ ಕೇಳೋರೇ ಇಲ್ಲಣ್ಣ ಕೇಳೋರೇ ಇಲ್ಲ ಅಣ್ಣ ನಾವು ಡೈಲಿ ಒಂದು ಐವತ್ತು ಪೀಸ್ ಅರವತ್ತು ಪೀಸ್ ಇಲ್ಲೇ ಮಾಡ್ತೀವಿ ಮ್ಯಾಚ್ ಇರಲಿ ಇಲ್ಲದೆ ಇರಲಿ ಮಾರ್ತೀವಿ ನಮ್ಗೆ ಪರ್ಮನೆಂಟಾಗಿ ಇದೇ ವ್ಯಾಪಾರ ಮ್ಯಾಚ್ ಇದ್ದೇ ನೂರು ನೂರೈದು ಪೀಸ್ ಮಾಡ್ತೀವಿ ಅಣ್ಣ ಸಿ ಎಚ್ ಕೆ ಸೇಲೆ ಆಗಿಲ್ಲಣ್ಣ ಹಂಗೆ ಇತ್ತು ಸೇಲೆ ಆಗಿಲ್ಲ ಈ ವರ್ಷ ಸೇಲೆ ಇಲ್ಲ ಸಿ ಟಿ ಸಿ ಹಾಂ ಸಿ ಎಸ್ ಕೆ ಶರ್ಟ್ ಕೇಳೋರೇ ಇಲ್ಲ ಅಣ್ಣ ಅವರು ಮನೆಗೆ ಹೋದ್ರಲ್ವಾ ಅದಕ್ಕೆ ಟಿ ಶರ್ಟು ಮನೆಗೆ ಹೋಯ್ತಣ ಹಾಂ ಹಣ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಮ್ಯಾಕ್ಸಿ ಐ ಪಿ ಎಲ್ ಶ್ಟಾರ್ಟ್ ಆಗಿಂತ ಮುಂಚೆನೂ ಸ್ಟಾರ್ಟ್ ಮಾಡ್ತಾ ವ್ಯಾಪಾರ ಮಾಡ್ತಾ ಇದ್ ಇಂಡಿಯಾ ಟಿ ಶರ್ಟ್ ಮಾಡ್ತಾ ಇದ್ವಿ ಮೊದಲು ಐ ಪಿ ಎಲ್ ಹದಿನೆಂಟನೇ ವರ್ಷದಿಂದನೂ ಮಾಡ್ತಾ ಇದ್ವಿ ಅಣ್ಣ ಐ ಪಿ ಎಲ್ ಟಿ ಶರ್ಟ್ ನಾವಿಲ್ಲೇ ಬೆಂಗಳೂರೇ ಇರೋದು ಲೋಕಲ್ಲು ಕೆ ಪಿ ಅಗ್ರಹಾರ ಮಾಗಡಿ ರಸ್ತೆಯಲ್ಲಿ ಇರೋದು ನಾವು ನಾವು ಬಟ್ಟೆ ವ್ಯಾಪಾರನೇ ಅಂಗಡಿ ಇದೆ ಕೆ ಪಿ ಆಗ್ರ ಅಂಗಡಿ ಇದೆ ಹಾ ಅಂಗಡಿ ಇಲ್ಲ ಡೈಲಿ ಇರ್ತೀವಿ ನಮ್ಮ ಮಕ್ಳವ್ರೆ ಮಕ್ಳಿಗೆ ನೋಡ್ಕೊಳ್ತಾರೆ ಅಂಗಡಿ ಐಸ್ ಅದು ಹೌದಣ್ಣ ಕರೆಕ್ಟ್ ಅಣ್ಣ ನಮ್ಮ ಮಕ್ಳಿಗೆ ನಾವು ಹೇಳ್ತೀವಿ ಅದಕ್ಕೆ ಮಾತ್ರ ಹೋಗ್ಬೇಡಿ ಅಂತ ನಾವೇ ನಮ್ಮ ಮಕ್ಳಿಗೆ ಅಣ್ಣ ನಮ್ಮ ಮಕ್ಳಿಗೆ ಡಿಗ್ರಿ ಮಾಡ್ಸಿದ್ವಿ ಓದ್ಕೊಂಡು ಚೆನ್ನಾಗವ್ರೆ ಅದಕ್ಕೆ ಒಂದು ಅಂಗಡಿ ಹಾಕೊಂಡಿದ್ವಿ ಅಂಗಡಿಯನ್ನು ನೋಡ್ಕೊಂಡು ಅಂಗಡಿ ನೋಡ್ಕೊಂಡು ಅಂಗಡಿಯಲ್ಲಿ ಇರ್ತಾರಣ್ಣ ಕೆಟ್ಟದೇ ಅಂದ್ರೆ ದುಡ್ಡು ಕಟ್ಕೊಂಡು ಆಡಕ್ಕೆ ಹೋಗಬಾರ್ದು ಮ್ಯಾಚ್ ನೋಡಿ ಖುಷಿ ಪಡಬೇಕು ನಮ್ಮ ಬೆಂಗಳೂರು ನಮ್ಮ ಕಾರ್ ಸಿ ಬಿ ಅಂತೇಳಿ ನಮ್ಮ ಕರ್ನಾಟಕ ಟೀಮು ಅಂತೇಳಿ ಖುಷಿ ಪಡ್ಬೇಕು ಅವ್ರದ್ದು ದುಡ್ಡು ಕಟ್ಟಿ ಹಾಳು ಮಾಡ್ಕೊಂಬಾರ್ದು ದುಡ್ಡು ಸಂಪಾದನೆ ಮಾಡಿ ಖುಷಿ ಪಡಬೇಕು ಅಣ್ಣ ಕ್ರೇಜು ಅಂದರೆ ಮುಂಬೈ ಕಲ್ಕತ್ತಾ ಚೆನ್ನೈ ಮೂರು ಟೀಮ್ ಮೂರು ಟೀಮ್ ಒಳ್ಳೆ ಜಾಸ್ತಿ ಕ್ರೇಜ್ ಇರುತ್ತೆ ಜನ ಹಂಗೆ ಬರ್ತಾರೆ ಆಮೇಲೆ ಅಣ್ಣ ನಮ್ಮ ಆರ್ ಸಿ ಬಿಗೆ ಇನ್ನು ಐವತ್ತು ವರ್ಷ ಆಗಲಿ ಇದೇ ಕ್ರೇಜ್ ಇರುತ್ತೆ ಇದೇ ಖುಷಿ ಇರುತ್ತೆ ಯಾವಾಗು ನಾವು ನಮ್ಮ ಆರ್ ಸಿ ಬಿನೇ ನಾವು ಬೆಂಬಲ ಮಾಡೋದಾರ ಅಷ್ಟು ಕ್ರೇಜ್ ಐತೆ ನಮ್ಮ ಬೆಂಗಳೂರು ಅದೇನೋ ನಮ್ಮ ಅಭಿಮಾನ ಅಂತ ಅದಣ್ಣ ನಮ್ಮ ಅಭಿಮಾನ ಆಯ್ತಲ್ಲ ನಮ್ಮ ಆರ್ ಸಿ ಬಿ ನಮ್ಮ ಕರ್ನಾಟಕ ಟೀಮು ಅಂತ ಐತಲ್ಲ ಅದು ಅಭಿಮಾನ ಅಣ್ಣ ಜನಕ್ಕೆ ಜನಕ್ಕೆ ಅಭಿಮಾನ ಹೌದು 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 ಸಂ ಅವ್ನು ತಪ್ಪೇನೈತೆ ಇದು ಐ ಪಿ ಎಲ್ ಟಿ ಶರ್ಟ್ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ವಿ ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಸಂಪಾದನೆ ಮಾಡ್ತೀವಿ ಹಾಂ ಇಲ್ಲೇ ಮೇಡಮ್ ಅವ್ರೆ ಬನ್ನಿ ನೀವು ಒಂಚೂರು ಮಾತಾಡಿ ನೀವೊಂಚೂರು ಮಾತಾಡಿ ಬನ್ನಿ ಹಾಂ ಸರಿ ಸರ್ ಸರ್ ಇದು ತಮಿಳ್ನಾಡು ತಿರುಪೂರಿಂದ ಬರುತ್ತೆ ಸರ್ ಟಿ ಶರ್ಟ್ ಎಲ್ಲ ಇಲ್ಲಿಂದ ಎಲ್ಲೆಲ್ಲೂ ಸಿಗಲ್ಲ ತಮಿಳುನಾಡು ತಿರುಪುರೇ ಸಿಗೋದು ಹಾಂ ವ್ಯಾಪಾರ ಆಗುತ್ತೆ ನಾವು ನಾವು ನಂಜನಗೂಡವರು ಗೌಡ್ರು ಗೌಡ್ರು ನಾವು ಇಲ್ಲಿಯೇ ಇರೋರು ಲೋಕಲೇ ಕರ್ನಾಟಕದವ್ರೆ ಆದರೂ ನಮ್ಮ ಬಿಜ್ನೆಸ್ ಇದೆ ಹ್ಞೂ ಹಾಂ ಸರ್ ಒಂದು ನೂರು ಪೀಸ್ ಮಾಡ್ರೆ ಒಂದು ಎರಡು ಸಾವಿರ ಮೂರು ಸಾವಿರ ಸಿಗುತ್ತೆ ಸರ್ ಮೋಸ ಏನಿಲ್ಲ ಎರಡು ಸಾವಿರ ಸಿಗುತ್ತೆ ಮೂರು ಸಾವಿರ ಸಿಗುತ್ತೆ ಸ್ವಲ್ಪ ಜಾಸ್ತಿ ಮಾಡ್ರೆ ಇನ್ನೂ ಸಿಗುತ್ತೆ ನಾವು ಮಾರೋದು ಇನ್ನೂರು ರೂಪಾಯಿನೇ ಒಂದು ಟಿ ಶರ್ಟು ಹಾಂ ಅವಾಗ ಇನ್ನೂರೇ ಸರ್ ಇವಾಗಲ್ಲ ಹಾಂ ಇದೆ ಸರ್ ಹೌದು ಈಗ ಯಾವುದೇ ಆಗಲಿ ನಾವು ಕಷ್ಟಪಟ್ಟು ದುಡಿದ್ರೆ ಹೊಟ್ಟೆ ತುಂಬುತ್ತೆ ಅವ್ರದ್ದು ಕೆಟ್ಟ ಕೆಲಸ ಮಾಡಿ ನಾವು ಹೊಟ್ಟೆ ಆಗಲ್ಲ ಸರ್ ಹೌದಲ್ವಾ ಆ ಶಾಶ್ವಿತನೇ ಅಲ್ಲ ಅದು ಇದೇ ಶಾಶ್ವತ ನಮಗೆ ಯಾಕಂದರೆ ನಾವು ಸುರಿಸಿ ದುಡಿತೀವಲ್ಲ ಹುಡ್ಕೊತದೆ ಅದು ಉಳಿಯಲ್ಲ ಈಗ ಬೆಟ್ಟ ಕಟ್ತೀವಿ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ತೀವಿ ಅಂತಾರಲ್ಲ ಹುಡುಗರು ಅವೆಲ್ಲ ಹೋ ಸಂಪ ಇರೋಲ್ಲ ದುಡ್ಡು ಅದು ಹೋಗ್ಬಿಡ್ತದೆ ಅವರೇ ಹೋಗ್ಬಿಡ್ತಾರೆ ಏನು ಹಾಕ್ಕೊಂಡು ವಿಷ ಕೊಡ್ಕೊಂಡು ಏನೋ ಒಂದು ಆಗಿ ಸದೋಗ್ಬಿಡ್ತಾರೆ ಇರಲ್ಲ ಹುಡುಗರು ಅರ್ಥ ಆಯ್ತು ಸರ್ ಇಂಡಿಯಾ ಮ್ಯಾಚ್ ಇದ್ರೆ ಇನ್ನೂ ಕ್ರೇಜ್ ಇರುತ್ತೆ ಬಿಡಿ ಇನ್ನೂ ಕ್ರೇಜ್ ಇರುತ್ತೆ ಐ ಪಿ ಎಲ್ ಗಿಂತ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ಸರ್ ನಾವು ಈ ರಣಜಿ ಟ್ರಫಿಗೂ ನಾವು ಇಲ್ಲೇ ವ್ಯಾಪಾರ ಮಾಡೋದು ಗೇಟ್ ನಂಬರ್ ಇಪ್ಪತ್ತತ್ರ ರಣಜಿ ಹತ್ರ ವ್ಯಾಪಾರ ಮಾಡುತ್ತೆ ರಣಜಿ ಐದು ದಿನ ಆರು ದಿನ ಇರುತ್ತೆ ರಣಜಿ ಅವಾಗಲೂ ನಾವು ವ್ಯಾಪಾರ ಮಾಡ್ತೀವಿ ಕಂಟಿನ್ಯೂ ವ್ಯಾಪಾರ ನಮ್ದಿದು ಕಂಟಿನ್ಯೂ ವ್ಯಾಪಾರ ನಾವು ಆಲ್ ಇಂಡಿಯಾ ಸುತ್ತಬಿಟ್ಟಿದ್ದೀನಿ ನಾಗಲೇ ಇದರಲ್ಲಿ ಹಿಂದೆ ಟೀ ಶರ್ಟ್ ಮೊದಲು ಇದ್ವಿ ಕಲ್ಕತ್ತಾ ಡೆಲ್ಲಿ ಧರ್ಮಶಾಲಾ ಈ ಕಡೆ ಗ್ವಾಲಿಯರು ಈ ಕಡೆ ಕ ಗೋವಾ ಈ ಕಡೆ ಹೈದ್ರಾಬಾದು ಚೆನ್ನೈ ಕೇರಳ ಎಲ್ಲ ಈ ಟೀ ಶರ್ಟಲ್ಲಿ ವ್ಯಾಪಾರ ಮಾಡ್ಕೊಂಡು ಸುತ್ತಿದ್ದೀವಿ ಸರ್ ಆಲ್ ಇಂಡಿಯಾ ಸುತ್ತಿದ್ದೀವಿ ಸರ್ ಬೇರೆ ಏನಿಲ್ಲ ಅಂಗಡಿ ಇದೆ ಅಂಗಡಿ ನೋಡ್ಕೊಂಡಿರ್ತೀವಿ ಇದಿಲ್ಲ ಅಂದರೆ ಇಲ್ಲ ಇಲ್ಲ ಕ್ರಿಕೆಟೇನಿಲ್ಲ ಕ್ರಿಕೆಟ್ ಇರಬೇಕು ಅಂತೇನಿಲ್ಲ ನಮ್ಮ ಆರ್ ಸಿ ಬಿ ಟಿ ಶರ್ಟ್ ಇಡೀ ವರ್ಷ ಪೂರ್ತಿ ಹೋಗುತ್ತೆ ನಾವಲ್ಲಿ ಮೆಟ್ರೋ ಐತಲ್ಲ ಕಮನ್ಬರ್ಗ್ ಮೆಟ್ರೋ ಮೆಟ್ರೋ ವ್ಯಾಪಾರ ಮಾಡ್ತೀವಿ ವರ್ಷ ಪೂರ್ತಿ ಬರ್ತಾರೆ ಹುಡ್ಕೊಂಡು ಟಿ ಶರ್ಟಿಗೆ ಹಂಗೆ ನಮ್ಮ ಕ ಆರ್ ಸಿ ಬಿ ಟಿ ಅಷ್ಟು ಸ್ಟ್ರೇಜ್ ಐತೆ ಸರ್ ನಮ್ಮ ಆರ್ ಸಿ ಬಿ ಟಿ ಶರ್ಟ್ ಕ್ರೇಜ್ ಐತೆ ಅಂತ ಹೇಳ್ತಾ ಇದೀನಿ ನಾವು ಬೇರೆ ಅದಕ್ಕಲ್ಲ ನಮ್ಮ ಆರ್ ಸಿ ಬಿ ಟಿ ಶರ್ಟ್ ಮಾತ್ರ ಕ್ರೇಜ್ ಐತೆ ಇಂಡಿಯಾ ಟಿ ಈಗ ಇಂಡಿಯಾ ಟಿ ಶರ್ಟ್ ಇದ್ರೆ ಇಂಡಿಯಾ ಟಿ ಶರ್ಟ್ ಮಾಡಿ ಇಂಡಿಯಾ ಕ್ರಿಕೆಟ್ ಇದ್ರೆ ಇಂಡಿಯಾ ಕ್ರಿಕೆಟ್ ಇದ್ರೆ ಇಂಡಿಯಾ ಟಿ ಶರ್ಟ್ ಮಾಡ್ತೀವಿ ಸರ್ ನಾವು ಈಗಲ್ಲ ಇದು ಗೋಡೆ ಕಟ್ಟಿದ್ರಿ ಇನ್ನ ಗೋಡೆ ಕಟ್ಟಿರ್ಲಿಲ್ಲ ಕಂಬಿ ಹಾಕಿದ್ರು ಈ ಗೋಡೆ ಅವಾಗ ಒಳಗಡೆ ತೊಗೊಂಡೋಗಿ ಮಾಡ್ತಾ ಇದ್ವಿ ನಾವು ಈಗೆಲ್ಲ ಸ್ವಲ್ಪ ಎಲ್ಲ ಪ್ರಾಬ್ಲಮ್ ಆಯ್ತು ಐ ಪಿ ಎಲ್ಲ ಆ ಮೂರನೇ ಐ ಪಿ ಎಲ್ ಪ್ರಾಬ್ಲಮ್ ಆಯ್ತಲ್ಲ ಅವಾಗಿಂದ ಒಳಗೆ ಬಿಡೋಲ್ಲ ಯಾರು ಗೋಡೆ ಕಟ್ಬಿಟ್ಟೆಲ್ಲ ಇದು ಮಾಡ್ಬಿಡ್ರಿ ಅವಾಗ ಇದ ಎಲ್ಲ ಬಂದೋಬಸ್ತ್ ಮಾಡ್ರಲ್ಲ ಈಶೆ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ ಐ ಪಿ ಮುಂಚೆ ನಾನು ವ್ಯಾಪಾರ ಮಾಡ್ತಾ ಇದ್ದೀನಿ ಸರ್ ಟೀ ಶರ್ಟ್ ವ್ಯಾಪಾರ ಐ ಪಿ ಎಲ್ಗಿಂತ ಮುಂಚೆ ನಾನು ಇಂಡಿಯಾ ಟಿ ಶರ್ಟ್ ಮಾಡ್ಕೊತಾ ಇದ್ದೀನಿ ಸರ್ ಥ್ಯಾಂಕ್ ಯು